Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ತುಂಬ ದಿನನೇ ಆಯಿತು, ಅಂದರೆ ಒಂದು ಎರಡು ಮೂರು ತಿಂಗಳೇ ಆಗೋಯ್ತು ನಾನು ವೀಡಿಯೋಸ್ ಕರೆಕ್ಟಾಗಿ ಮಾಡಿದೆ. ಎರಡು ಮೂರು ತಿಂಗಳು ಹಿಂದಿನ ವೀಡಿಯೋಗಳನ್ನ ನಾನು ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವಾಗೆಲ್ಲ ಒಂದು ಸ್ವಲ್ಪ ಟ್ರಿಪ್ ಹೋಗಿದ್ವಿ, ಹಂಗೆ ಹಿಂಗೆ ಅಂದ್ಕೊಂಡು ಒಂದು ಸ್ವಲ್ಪ ನನಗೆ ವೀಡಿಯೋಸ್ ಎಲ್ಲ ಬ್ಯಾಕ್ ಉಳ್ಕೊಂಡ್ಬಿಟ್ವಿ. ಎಡಿಟ್ ಮಾಡೋಕ್ಕೆ ಟೈಮೇ ಆಗ್ತಾ ಇರಲಿಲ್ಲ. ಒಂದು ಆಮೇಲೆ ಮಾಡೋಣ ಇವಾಗ ಮಾಡೋಣ ಅಂದ್ಕೊಂಡು ವೀಡಿಯೋಸ್ ಎಲ್ಲ ಹಂಗೆ ಪೆಂಡಿಂಗ್ ಉಳ್ಕೊಂಡ್ಬಿಟ್ವು. ಆಮೇಲೆ ನನ್ನ ತಮ್ಮ, ನನ್ನ ತಮ್ಮನ ವೈಫು ಮತ್ತು ನನ್ನ ತಮ್ಮನ ಮಗ ದಿಯಾನ್, ನನ್ನ ಅಳಿಯ ಮುದ್ದು ಅಳಿಯ ಬಂದಿದ್ದರು. ಹಾಗೆ ಅವ್ರು ಬಂದು ಎರಡು ದಿನಕ್ಕೆ ನಮ್ಮ ಅತ್ತೆಯವ್ರು ಬಂದಿದ್ದರು. ನಮ್ಮ ರಾಜ್ಕುಮಾರ್ ಅವರ ಅಮ್ಮ ಇವರು, ನಮ್ಮ ಅತ್ತೆ. ಅವ್ರು ಬಂದರು ಎಲ್ಲರೂ. ಆಮೇಲೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಎಲ್ಲಿಗೆ ಹೋದ್ವಿ ಏನು ಅನ್ನೋದು ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಾನು. ನಮ್ಮ ಅತ್ತೆ ಊರಿಂದ ನಮಗೆ ಚಕ್ಲಿ ಎಲ್ಲ ತೊಗೊಂಡು ಬಂದಿದ್ದರು. ಇದು ಮನೇಲೇನು ಮಾಡಿಲ್ಲ, ಬೇಕ್ರಿಯಿಂದ ತೊಗೊಂಡು ಬಂದಿರೋದು. ನನ್ನ ತಮ್ಮ ಪಿಂಟು ಮತ್ತು ಚೈತ್ರ ಅವರಿಬ್ಬರು ಫ್ಲೈಟಲ್ಲಿ ಬಂದರು. ಅವ್ರದ್ದು ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂದ್ಬಿಟ್ಟು ಅವರು ಫ್ಲೈಟಲ್ಲಿ ಬಂದರು. ಆದರೆ ನಮ್ಮ ಅತ್ತೆ ಟ್ರೈನಲ್ಲಿ ಬಂದರು. ಅವರು ಆಲ್ರೆಡಿ ನಮ್ಮ ಜೊತೆ ಒಂದು ಸಲ ಮತ್ತು ನಮ್ಮ ಭಾವನವ್ರ ಜೊತೆ ಒಂದು ಸಲ ಆಲ್ರೆಡಿ ಫ್ಲೈಟ್ ಎಕ್ಸ್ಪೀರಿಯೆನ್ಸ್ ಮಾಡಿದ್ರಿಂದ ಅವರು ಟ್ರೈನಲ್ಲೇ ಬಂದರು. ನಾವು ಡೆಲ್ಲಿ ಮತ್ತು ಆಗ್ರಾಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಮತ್ತು ಟ್ರಿಪ್ಪು ವ್ಲಾಗ್ನೆಲ್ಲ ನೀವು ಮುಂದಿನ ವೀಡಿಯೋಗಳಲ್ಲಿ ನೀವು ನೋಡ್ಬೋದು. ಎಷ್ಟೋ ಜನ ಅನ್ಕೋಬೋದು ವೀಡಿಯೋಸು ಎಡಿಟ್ ಮಾಡಿ ಆರಾಮಾಗಿ YouTube ಮಾಡ್ಕೊಂಡಿದ್ದಾರೆ ಅಂತ. ಇದು ಎಷ್ಟು ಕಷ್ಟ ಅಂತ ಅವ್ರು ಮಾಡೋರಿಗೆ ಮಾತ್ರನೇ ಗೊತ್ತು. ವೀಡಿಯೋ ಮಾಡಿದ ತಕ್ಷಣ ಅದನ್ನು ಅಪ್ಲೋ ಹಂಗೆ ಅಪ್ಲೋಡ್ ಮಾಡೋಕ್ಕಾಗೋದಿಲ್ಲ. ಅದನ್ನು ಎಡಿಟ್ ಮಾಡಿ ಏನೇನು ಇರುತ್ತೆ ಅದೆಲ್ಲ ಫಾಲ್ಟು ನೋಡಿನೇ ಎಡಿಟ್ ಮಾಡಿ ಮತ್ತು ವಾಯ್ಸ್ ಓವರ್ ಕೊಟ್ಟು ಆಮೇಲೆ ಅಪ್ಲೋಡ್ ಮಾಡಬೇಕು. ಎಲ್ಲ ಕೆಲಸನೂ ಏನು ಸುಲಭ ಇರೋದಿಲ್ಲ. ಏನು ಮಾಡಿದ್ರೂ ಅದರಲ್ಲಿ ಒಂದು ಕಷ್ಟ ಇದ್ದೇ ಇರುತ್ತೆ. ಅದು ಅವ್ರು ಮಾಡಿದವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಸುಮ್ಮನೆ ನೀವೆಲ್ಲ ಈಸಿಯಾಗಿ ಮಾತಾಡ್ಬಿಡ್ತೀರ. ಎಷ್ಟೊಂದು ಜನ ನನ್ನ ನೆಗೆಟಿವ್ ಕಮೆಂಟ್ಸ್ಗಳನ್ನ ನಾನು ಕೇಳ್ಕೊತಾ ಇದ್ದೀನಿ, ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು ಅಂತ ಹೇಳ್ತಾ ಇರ್ತಾರೆ. ದಯವಿಟ್ಟು ಅವ್ರಿಗೆಲ್ಲ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಇದರಲ್ಲಿ ಯಾವ ನಿಮಗೆ ವಲ್ಗ್ಯಾರಿಟಿ ಕಾಣ್ತಾ ಇದೆ, ನಾನು ಮಾಡೋ ವೀಡಿಯೋಸ್ಗಳಲ್ಲಿ ನಿಮ್ಗೆ ಯಾವ ತಪ್ಪು ಕಾಣಿಸ್ತಾ ಇದೆ ನನಗೆ ಗೊತ್ತಿಲ್ಲ. This is my fashion ಅಷ್ಟೇ. ಹಾಗೆ ನನ್ನ ಮೆಮೊರೀಸನ್ನ, ನನ್ನ ಫ್ಯಾಮಿಲಿ ಒಂದು ಮೆಮೊರೀಸ್ನ ನಾನು ಕಲೆಕ್ಟ್ ಮಾಡೋಕ್ಕೆ ನನಗೆ ತುಂಬ ಇಷ್ಟ. ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ YouTube ಆ್ಯಂಡ್ ಫಾ ಇನ್ಸ್ಟಾಗ್ರಾಮ್ ಈ ಥರದ್ರಲ್ಲಿ ನಾನು ಆ್ಯಕ್ಟಿವ್ ಆಗಿರೋಕ್ಕೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು YouTube ಆ್ಯಂಡ್ ಇನ್ಸ್ಟಾಗ್ರಾಮ್ನ ಮಾಡ್ತಾ ಇರೋದು. ಇದರಲ್ಲಿ ಇನ್ಯಾವ ಉದ್ದೇಶ ಇಲ್ಲ. ಪ್ಲೀಸ್ ಎಲ್ಲರೂ ಎಲ್ಲರ ಥರನೂ ಇರೋಕ್ಕಾಗೋದಿಲ್ಲ. ಅವ್ರವ್ರ ಲೈಫ್ ಸ್ಟೈಲೇ ಬೇರೆ ಬೇರೆ ಥರ ಇರುತ್ತೆ. ಅದನ್ನು ಯೋಚನೆ ಮಾಡಿ ಅಷ್ಟೇ. ನಿಮಗೆ YouTube ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ, YouTube ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೋಡಬೇಡಿ ಅಷ್ಟೇ. ಬಿಟ್ಟರೆ ಇನ್ನೇ ಇಲ್ಲಿ ಬೇರೆಯವರ ಜೀವನದ ಬಗ್ಗೆ ಒಂದು ಜಡ್ಜ್ಮೆಂಟ್ ಮಾಡೋದು, ಒಂದು comment ಪಾಸ್ ಮಾಡೋದು ಅದೆಲ್ಲ ತಪ್ಪು ಅಂತ ನಾನು ಹೇಳ್ತೀನಿ. ಇಷ್ಟ ಇದ್ದರೆ ನೀವು ನೋಡಿ, ನನ್ನ ಫಾಲೋ ಮಾಡಿ. ಇಷ್ಟ ಆಗಲಿಲ್ವ ಪ್ಲೀಸ್ ನನ್ನ ವೀಡಿಯೋಸ್ನ ಸ್ಕಿಪ್ ಮಾಡಿ ಅಷ್ಟೇ. ಬಿಟ್ಟರೆ ಇಲ್ಲಿ ಯಾವ ನಿಮ್ಮ ಜೀವನದಲ್ಲಿ ನಾನು ಯಾವುದು ನಿಮಗೆ ಕಷ್ಟ ಕೊಡ್ತಾಯಿಲ್ಲ. ನೀವು ಬಂದು ಸುಮ್ಮನೆ ಕಮೆಂಟ್ ಮಾಡಿ ಒಬ್ಬರಿಂದ ಒಬ್ರಿಗೆ ಕಮೆಂಟ್ ಪಾಸ್ ಮಾಡೋದು ತಪ್ಪು. ನನ್ನ ಬಗ್ಗೆ ಬ್ಯಾಡಾಗಿ ಮಾತಾಡೋರಿಗೆ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಟಾಟಾ.